ಹೆಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ, ನಾವೆಲ್ಲರೂ ಬೆಳಗ್ಗೆ ಬೇಗ ಎದ್ದು ಈ ಥರ ರೆಡಿಯಾಗಿ ಮಂಗಳೂರಿಗೆ ಹೋಗ್ತಾ ಇದ್ದೀವಿ ಇವತ್ತು. ಅದಿತಿ ಕೂಡ ನೋಡಿ ಈ ಥರ ಡ್ರೆಸ್ ಮಾಡಿದ್ದಾಳೆ. ನಾನು ಕೂಡ ನೋಡಿ ಇಬ್ಬರು ಈ ರೀತಿ ಡ್ರೆಸ್ ಆಗಿದ್ದೀವಿ. ಅದಿತಿ ನಾನು ಹೋಟೆಲಿಗೆ ಬಂದ್ವಿ ಇವಾಗ. ಅದಿತಿ ನೋಡಿ ಸೀಟಲ್ಲಿ ಕೂತಿದ್ದಾಳೆ. ಇವತ್ತೆಲ್ಲರೂ ಮಂಗಳೂರಿಗೆ ಹೋಗೋಣ ಅಂತ ಕೊರಗಜ್ಜ ಸ್ವಾಮಿ ಸನ್ನಿಧಿಗೆ ಮೂಲಸ್ಥಾನ ಆದಂಥ ಕುತ್ತಾರಿಗೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಮಾಲಿಗೆ ಹೋಗಿ ಆರಾಧ್ಯಗೆ ಸ್ನೋ ಫ್ಯಾಂಟಸಿ ತುಂಬ ಇಷ್ಟ. ಲಾಸ್ಟ್ ಟೈಮ್ ಕೂಡ ಹೋದಾಗ ಹೋಗೋಕ್ಕಾಗಲಿಲ್ಲ. ಸೊ ಈ ಸಲ ಯಾರು ಹೋಗೋಣ ಅಂತ ನೋಡಿ ಹೋಟೆಲಿಗೆ ಹೋದ್ವಿ. ಅಭಿ ತಿಂಡಿ ತಿಂತಿದ್ದಾರೆ ಇಡ್ಲಿ. ನಾನು ನೋಡಿ ಈರುಳ್ಳಿ ದೋಸೆ ತರಿಸ್ಕೊಂಡಿದ್ದೆ, ಈರುಳ್ಳಿ ದೋಸೆ ತಿಂತಾ ಇದ್ದೀನಿ. ಸೊ ಎಲ್ಲರೂ ಇಲ್ಲೇ ತಿಂಡಿ ಮುಗಿಸಿ ಇಲ್ಲಿಂದ ಈಗ ಮಂಗಳೂರಿಗೆ ಹೊರಡೋಣ ಅಂತ. ನಮ್ಮೂರಿಂದ ಮಂಗಳೂರಿಂದ ಸಾರಿ ಮಂಡಾಂತ್ಯಾರಿಂದ ಮಂಗಳೂರಿಗೆ ಹೋಗಲಿಕ್ಕೆ ಮಿನಿಮಮ್ ಒಂದೂವರೆ ಗಂಟೆ, ಕಾರಲ್ಲಾದರೆ ಒಂದು ಗಂಟೆ ಸಾಕು, ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಮತ್ತೆ ನಾವು ಕುತ್ತಾರಿಗೆ ಹೋಗಬೇಕು ಅಂದರೆ ಒಂಬತ್ತು ಕಿಲೋಮೀಟ್ರ್ ಹೋಗಬೇಕಾಗುತ್ತೆ ದೂರ. ಅದು ಮೂಲಸ್ಥಾನ, ಕೊರಗಜ್ಜರ ಮೂಲಸ್ಥಾನ. ಸೊ ನೋಡಿ ಹೋಟೆಲಲ್ಲಿ ಎಲ್ಲ ತಿಂಡಿ ಮುಗಿಸಿ ಈಗ ಹೋಗ್ತಾ ಇದ್ದೀವಿ, ಜರ್ನಿಯಲ್ಲಿದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ ಇವಾಗ. ಚೆನ್ನಾಗಿತ್ತು ಬೆಳಗಿನ ಒಂದು ವಾತಾವರಣ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಕೂಡ ತಿಂಡಿ ಮುಗಿಸಿ ಇವಾಗ ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಆರಾಧ್ಯ ಕೂಡ ಇವಾಗ ಕ್ರಿಸ್ಮಸ್ ಹಾಲಿಡೇಸ್ ಆಗಿದೆ ನೋಡಿ. ಕೊರಗಜ್ಜ ಸಾನ್ನಿಧ್ಯಕ್ಕೆ ಬಂದ್ವಿ, ಇವಾಗ ಕುತ್ತಾರಿಗೆ ಬಂದ್ವಿ. ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿ ಶೂಟ್ ಮಾಡಲಿಕ್ಕಿಲ್ಲ ದೇವಸ್ಥಾನದಲ್ಲಿ, ಹೀಗೆ ಜಸ್ಟ್ ಹೊರಗಡೆ ಈ ಥರ ಶೂ ತೊಗೊಂಡೆ ಅಷ್ಟೇ ವಿಡಿಯೋ ಕ್ಲಿಪ್. ಒಳಗಡೆ ಏನು ಶೂಟ್ ಮಾಡಲಿಕ್ಕಿಲ್ಲ. ದೇವಸ್ಥಾನಕ್ಕೆ ಹೋಗಿ ಎಲ್ಲ ದರ್ಶನ ಮಾಡಿಕೊಂಡು ಹರಕೆ ಒಪ್ಪಿಸಿ ಇವಾಗ ಮಾಲಿಗೆ ಬಂದ್ವಿ ನೋಡಿ. ಮಾಲಲ್ಲಿ ಎಲ್ಲರೂ ಕೂಡ ಬಂದಿದ್ದೀವಿ. ಅದಿತಿಗೆ ಆರಾಧ್ಯಗೆ ತುಂಬ ಇಷ್ಟ ಮಾಲಿಗೆ ಕರ್ಕೊಬಂದರೆ ಅಲ್ಲಿ ಆರಾಮ್ಸೆ ಓಡಾಡ್ಬೋದು ಅಂತ ಖುಷಿಯಿಂದ ಆಟ ಆಡ್ತಾರೆ. ಅದಿತಿಗಂತೂ ನೋಡಿ ಅದಿತಿ ಕೈಗೆ ಸಿಗ್ತಾನೇ ಇಲ್ಲ. ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ನೋಡಿ ಮಂಗಳೂರಲ್ಲಿರುವಂಥ ಒಂದು ಮಾಲಿಗೆ ಬಂದಿದ್ದೀವಿ ನಾವು. ತುಂಬ ದೊಡ್ಡ ಮಾಲ್ ಇದು ನೋಡಿ. ಅರಿ ಅದಿತಿ ಹೇಗೆ ಓಡ್ತಾ ಹೋಗ್ತಾ ಇದ್ದಾಳೆ, ಕೈಗೆ ಸಿಗೋದಿಲ್ಲ ಅವಳು ತುಂಬ. ಅಂದರೆ ಅವಳಿಗೆ ಈಗ ನೋಡಿ ಕಾಲು ಬಂದಾಗ ಮಕ್ಕಳನ್ನ ಹಿಡಿಯೋದು ತುಂಬ ಕಷ್ಟ ಆಗುತ್ತೆ, ಹಿಂದೆ ಒಬ್ಬರು ಇರಲೇಬೇಕು ಜನ. ನೋಡಿ ಎಲ್ಲ ನೋಡ್ತಾ ಇದ್ದಾಳೆ ಏನೇನೋ ಡ್ರೆಸ್ಸಸ್ಸು ಅದು ಇದು ಅಂತ ಗ್ಲಾಸಲ್ಲಿ. ಅವಳು ಈ ಥರ ಫ್ರೀ ಬಿಟ್ಟರೆ ತುಂಬ ಇಷ್ಟ ಆಗುತ್ತೆ ಗೈಸ್. ಮಕ್ಳಿಗೆ ಆದಷ್ಟು ನಾವು ಕೈಯಲ್ಲಿ ಇಟ್ಕೊಳ್ಳೋದ್ರಿಂದ ಈ ರೀತಿ ಫ್ರೀಯಾಗಿ ಬಿಡೋದ್ರಿಂದ ಅವ್ರಿಗೆ ಖುಷಿ ಆಗುತ್ತೆ ನೋಡಿ. ಜಸ್ಟ್ ಹಿಂಗೆ ನೋಡ್ಕೊಂಡು ಈಗ ಸ್ನೋ ಫ್ಯಾಂಟಸಿಗೆ ಹೋಗೋಣ ಅಂತ ನಮ್ಮ ಆರಾಧ್ಯನ ಆಸೆ ಇದು. ಇವತ್ತು ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಈ ಥರ ಇದೆ ಹೊರಗಡೆ ಎಲ್ಲ.
ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಟಿವ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕ್ರಿಸ್ಮಸ್ ಟ್ರೀ ಇದೆ, ಎಲಿಫೆಂಟ್ ಇದೆ. ನೋಡಿ, ಸ್ನೋ ಫ್ಯಾಂಟಸಿ ಒಳಗೆ ಬಂದ್ವಿ. ಈ ರೀತಿ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಯಾಕೆಂದರೆ ಅಲ್ಲಿ ತುಂಬ ಚಳಿ ಇರುತ್ತೆ. ಹಾಗಾಗಿ ನಮಗೆ ಅವರೇ ಜಾಕೆಟ್ ಮತ್ತು ಇದೆಲ್ಲ ಗ್ಲೌಸ್ ಆಗಿರ್ಬೋದು, ಶೂಸು, ಟೋಪಿ ಇದೆಲ್ಲ ಕೊಟ್ಟಿದ್ರು. ಈವನ್ ಅದಿತಿಗೂ ಕೂಡ ಕೊಟ್ಟಿದ್ರು. ಸ್ವಲ್ಪ ಸೈಜ್ ದೊಡ್ಡ ಆಗ್ತಿತ್ತು, ಬಟ್ ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ. ಸೊ ಒಳಗೆ ಹೋದಾಗ ಅದಿತಿ ಸ್ವಲ್ಪ ಭಯ ಪಟ್ಲು ತುಂಬ. ಅದೇನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಕೊಡ್ತಾ ಇತ್ತು ಅವಳಿಗೆ. ಸೊ ತುಂಬ ಫ್ರೀಸಿಂಗ್ ಇತ್ತು, ತಣ್ಣಗಿತ್ತು. ಹಾಗಾಗಿ ಅವಳಿಗೆ ಒಂಥರ ತುಂಬ ಚಳಿ ಚಳಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಅವಳು ತುಂಬ ಹೊತ್ತು ಇರಲಿಲ್ಲ, ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಇದ್ಲಷ್ಟೇ. ಆಮೇಲೆ ಅಭಿ ಕರ್ಕೊಂಡೋದ್ರು ಹೊರಗಡೆ, ಅವಳಿಗೆ ಆಗಲ್ಲ ಅಂತ ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ನೋಡಿ, ಈ ಥರ ಎಲ್ಲ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ. ಇದು ಒಂದು ಫಸ್ಟ್ ಎಕ್ಸ್ಪೀರಿಯನ್ಸು. ನಾನು ಕೂಡ ಹೋಗಿರಲಿಲ್ಲ. ಆರಾಧ್ಯನ ಕಡೆಯಿಂದ ನಾವು ಹೋಗೋ ಚಾನ್ಸ್ ಸಿಕ್ತು. ನೋಡಿ, ಈ ರೀತಿಯಾಗಿದೆ ಸ್ನೋ ಫ್ಯಾಂಟಸಿ. ನೋಡಿ, ತುಂಬ ಚೆನ್ನಾಗಿದೆ. ಒಂದು ಒಂಥರ ನ್ಯಾಚುರಲ್ ಆಗಿ ಅನಿಸುತ್ತೆ ನಮಗೆ, ಫೀಲ್ ಕೊಡುತ್ತೆ. ತುಂಬ ಚೆನ್ನಾಗಿತ್ತು ಗೈಸ್. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ಫ್ಯಾಮಿಲಿ ಎಲ್ಲ ಸೇರಿ ಎಲ್ಲರೂ ಕೂಡ ಬಂದಿದ್ವಿ. ಪಾಪ ಅಭಿಗೆ ಎಂಜಾಯ್ ಮಾಡೋಕ್ಕಾಗಲಿಲ್ಲ, ಅದಿತಿ ಅಳ್ತಿದ್ಲು ಅಂತ ಅವ್ರು ಹೊರಗೆ ಹೊರಗೆ ಕರ್ಕೊಂಡು ಹೋದರು. ಎಕ್ಸಿಟ್ ನಾವು ಯಾವಾಗ ಬೇಕಾದರೂ ಹೋಗ್ಬೋದು ಆಗಲಿಲ್ಲ ಅಂದರೆ. ಸೊ ಅನ್ಲಿಮಿಟೆಡ್, ನಾವು ಎಷ್ಟೊತ್ತಾದರೂ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಂಥರ ಫನ್ ಟೈಮ್ ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಕೂಡ ತುಂಬ ಖುಷಿಯಾಗಿದ್ವಿ. ಇದು ನಮಗೆ ಯೂಶ್ವಲಿ ಒಂಥರ ಡಿಫ್ರೆಂಟ್ ಫೀಲಿಂಗ್ ಅನ್ನಿಸ್ತಾ ಇತ್ತು. ನೋಡಿ, ತುಂಬ ನ್ಯಾಚುರಲ್ ಆಗೇ ಒಂಥರ ನಮಗೆ ಸ್ನೋ ಫೀಲ್ ಆಗುತ್ತೆ. ಏನೋ ಒಂದು ಬೇರೆ ಕಂಟ್ರಿಗೆ ಹೋಗಿದ್ದೀವೇನೋ ಅನ್ನೋ ಥರ ಒಂಥರ ಸ್ವರ್ಗ ಅನ್ನಿಸ್ಬಿಡ್ತು, ಬೇರೆ ಲೋಕ ಅಂತಲೇ ಅನ್ನಿಸ್ಬಿಡ್ತು. ನೋಡಿ, ಆರಾಧ್ಯ ಅವ್ರ ಚಿಕ್ಕಪ್ಪನ ಜೊತೆ ಹೇಗೆ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಅವ್ರ ಚಿಕ್ಕಪ್ಪ ಅಂದರೆ ಆಯಿತು ತುಂಬ ಇಷ್ಟ. ಅವಳ ಒಂದೆಲ್ಲ ಡ್ರೀಮ್ಸನ್ನು ಇವರು ಫುಲ್ಫಿಲ್ ಮಾಡ್ತಾರೆ. ಹಾಗಾಗಿ ಒಂಥರ ಏನೋ ತುಂಬ ಇಷ್ಟಪಡ್ತಾಳೆ ಯಾವಾಗೂ ಮೊದಲಿಂದನೂ ಕೂಡ, ಇವಾಗಂತ ಅಲ್ಲ, ಮುಂಚೆಯಿಂದನೂ ಅವಳಿಗೆ ತುಂಬ ಇಷ್ಟ ಅವ್ರ ಚಿಕ್ಕಪ್ಪನ ಕಂಡ್ರೆ. ನೋಡಿ, ಇಬ್ಬರು ಜೋಕಾಲಿ ಆಡ್ತಾ ಇದ್ದಾರೆ, ಅವಳಿಗೆ ತೂಗ್ತಾ ಇದ್ದಾರೆ. ಇಬ್ಬರು ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಅವಳಂತೂ ನಮ್ಮ ಕೈ ಸಿಗ್ತಾನೆ ಇರಲಿಲ್ಲ. ಒಂಥರ ನೋಡಿ, ಹಿಂಗೆಲ್ಲ ಮಂಜಲ್ಲಿ ಆಟ ಆಡ್ತಾ ಇದ್ದಾಳೆ. ಒಂಥರ ಅವಳಿಗೆ ನಾನು ಫ್ರೀಯಾಗಿ ಬಿಟ್ಬಿಟ್ಟಿದ್ದೆ, ಜಾಸ್ತಿ ರಿಸ್ಟ್ರಿಕ್ಷನ್ ಮಾಡೋಕೆ ಹೋಗಲಿಲ್ಲ, ಎಂಜಾಯ್ ಮಾಡಲಿ ಆ ಕಡೆ ಪಾಪ ಅಂತ. ತುಂಬ ಎಂಜಾಯ್ ಮಾಡಿದ್ಲು, ತುಂಬ ಫನ್ ಟೈಮ್ ಆಗಿತ್ತು ಅವಳಿಗೆ. ನೋಡಿ, ಒಂಥರ ನ್ಯಾಚುರಲ್ ಆಗಿ ಕಾಣಿಸ್ತಾ ಇತ್ತು ಇದೊಂಥರ ನಮಗೆ. ಈವನ್ ಪೆಂಗ್ವಿನು ಪ್ರತಿಯೊಂದು ಕೂಡ ಅಳವಡಿಸಲಾಗಿತ್ತು. ನೋಡಿ, ಒಂದು ಸ್ನೋ ಅಲ್ಲಿ ಹೇಗಿರುತ್ತೆ ಫೀಲ್, ಅದೇ ಥರನೇ ನಮ್ಗೆ ಫೀಲ್ ಆಗ್ತಿತ್ತು. ಸೊ ಕೆಳಗೆಲ್ಲ ಸ್ವಲ್ಪ ಆಟ ಆಡಿ ನೆಕ್ಸ್ಟ್ ನಾವಿಲ್ಲಿ ಮೇಲ್ ಬಂದ್ವಿ. ಮೇಲೆ ಒಂದು ಕಾಫಿ ಕೂಡ, ಕಾಫಿ ಹೋಟೆಲ್ ಇತ್ತು, ಒಂದು ಕೆಫೆ ಥರ.
ನಾನು ಅನ್ಕೊಂಡೆ ಇಲ್ಲೆಲ್ಲ ಇರಲ್ವೇನೋ ಅಂತ, ಬಟ್ ಒಂಥರ ನೋಡಿ ಈ ಥರ ಎಲ್ಲ ಕಾಫಿ ಕೂಡ ಮಾಡಿ ಕೊಡ್ತಾಯಿದ್ರು. ಸೊ ಕಾಫಿ ತೊಗೊಂಡ್ವಿ. ಈ ಪ್ರೈಸ್ ಬಂದ್ಬಿಟ್ಟು ಒನ್ ಕಾಫಿಗೆ ಏಯ್ಟಿ ರುಪೀಸ್ ಗೈಸ್, ತುಂಬ ಕಾಸ್ಟ್ಲಿ ಇತ್ತು. ಸೊ ಪಾಪ ಅಭಿನಂದನ್ ಎಲ್ರಿಗೂ ಕೊಡಿಸಿದ್ರು, ಕುಡಿದ್ವಿ. ಬಿಸಿ ಬಿಸಿ ಆಗಿತ್ತು ಕಾಫಿ ಕೂಡ. ನಾನೆಲ್ಲ ತುಂಬ ಕೋಲ್ಡ್ ಇರುತ್ತೆನಾ ವೆದರಿಗೆ ಆ ಒಂದು ಇದಕ್ಕೆ ಅಂದ್ಕೊಂಡೆ, ಬಟ್ ಬಿಸಿ ಬಿಸಿ ಆಗಿತ್ತು. ಸೊ ಎಲ್ಲರೂ ಕಾಫಿ ಕುಟ್ಕೊಂಡ್ವಿ. ನೋಡಿ ಅಭಿನಂದನ್ ಇದ್ದಾರೆ, ಕುಡಿತಾ ಇದ್ದಾರೆ ಕಾಫಿ. ಇಲ್ಲಿ ಅತ್ತೆ ಇದ್ದಾರೆ, ಅತ್ತೆ ಕೂಡ ಕಾಫಿ ಕುಡಿತಾ ಇದ್ದಾರೆ. ಸೊ ಎಲ್ಲರೂ ಇಲ್ಲಿ ಬಂದು ಕಾಫಿ ಕುಡಿದ್ವಿ. ಆರಾಧ್ಯ ಅವಳ ಪಾಡಿಗಳು ಆಟನೇ ಆಡ್ತಾ ಇದ್ದಾಳಲ್ಲಿ. ಸೊ ಕೆಲವು ಗೇಮ್ಸ್ ಇತ್ತು ಮಕ್ಕಳಿಗೆ, ಓನ್ಲಿ ಫಾರ್ ಚಿಲ್ಡ್ರನ್. ದೊಡ್ಡವ್ರಿಗೆ ಕೆಲವು ಗೇಮ್ಸ್ ಇತ್ತು, ಬಟ್ ಆಲ್ಮೋಸ್ಟ್ ಮಕ್ಕಳಿಗೆ ತುಂಬ ಚೆನ್ನಾಗಿ ಇಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಆರಾಧ್ಯ ಕೂಡ ಬಂದು ಸ್ವಲ್ಪ ಕಾಫಿ ಕುಡಿದ್ಲು. ತುಂಬ ಹ್ಯಾಪಿಯಾಗಿದ್ದಾಳೆ. ಅವಳಿಗೆ ಇವಾಗ ಖುಷಿಗೆ ಪಾರವೇ ಇಲ್ಲ ಅನ್ನಂಗೆ. ಸೊ ಮೋರ್ ಹ್ಯಾಪಿನೆಸ್, ಇಂಗ್ಲೀಷಲ್ಲಿ ಏನು ಹೇಳ್ತಾರೆ, ಎಕ್ಸ್ಟಸಿ ಅಂತಾರೆ. So ecstasy means more happiness. ಅಷ್ಟು ಖುಷಿಯಾಗಿ ಅವಳು ಇದ್ಲು ಅಲ್ಲಿ. ನೋಡಿ, ನಾನು ಜಸ್ಟ್ ಹಿಂಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಹೇಗೆಲ್ಲ ಇದೆ. ಒಂಥರ ನ್ಯಾಚುರಲ್ ಆಗೇ ಮಾಡಿದರು, ಫ್ಯಾಂಟಸಿ ಅನ್ನೋಕ್ಕಿಂತ ಒಂಥರ ನ್ಯಾಚುರಲ್ ಆಗೇ ಇತ್ತು. ತುಂಬ ಒಳ್ಳೆ ಫೀಲ್ ಕೊಡ್ತಾ ಇತ್ತು. ನನಗೆ ನಿಜ ಅದು ಮುಗಿಸಿ ಮನೆಗೆ ಬಂದರೂ ಕೂಡ ಕನಸಲ್ಲೆಲ್ಲ ಅದೇ ಫೀಲ್ ಆಗ್ತಾ ಇತ್ತು. ಸೊ ಅಷ್ಟು ಎಂಜಾಯ್ ಮಾಡಿದ್ವಿ ನಾವು. ನೋಡಿ ಕೆಳಗೆ ಅವ್ರ ಚಿಕ್ಕಪ್ಪನ ಜೊತೆ ಏನೋ ಕಮ್ಯುನಿಕೇಟ್ ಮಾಡ್ತಾ ಇದ್ದಾಳೆ, ಮಾತಾಡ್ತಾ ಇದ್ದಾಳೆ. ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಅದನ್ನ ಆಟ ಆಡೋಣ ಇದನ್ನ ಆಟ ಆಡೋಣ ಅಂತ ತಲೆ ತಿಂತಿದ್ಲು ಪಾಪ ಅವರಿಗೆ. ಸೊ ನೋಡಿ ಇಲ್ಲಿ ಬರ್ತಾ ಇದ್ದಾಳೆ, ಈಗ ಮೇಲ್ ಬರ್ತಾ ಇದ್ದಾಳೆ ನಾನು ಇದ್ದೀನಿ ಅಂತ. ಸೊ ನಾನು ಕೂಡ ಅವಳ ಜೊತೆ ಸೇರಿ ಸ್ವಲ್ಪ ಸ್ನೋ ಅಲ್ಲಿ ಹಿಂಗೆ ಆಟ ಆಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು ಗೈಸ್, ತುಂಬ ಚೆನ್ನಾಗಿತ್ತು. ಒಂದು it is a nice experience ಅಂತಲೇ ಹೇಳ್ಬೋದು. ನೋಡಿ ಬಿದ್ದು ಉಳ್ಳಾಡ್ತಾ ಇದ್ದಾಳೆ ಮಂಜಲ್ಲಿ. ಅಬ್ಬಾ, ನಿಜ ಖುಷಿಯಾಗಿತ್ತು ಗೈಸ್. ಸೊ ಇಲ್ಲೆಲ್ಲ ಒಂದು ಗುಹೆ ಇದೆ ಮಂಜಿಂದ, ಅಲ್ಲಿ ಹೋದ್ಲಿ ಇವಾಗ. ನೋಡಿ ಈ ಥರ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ಗೈಸ್. ನೋಡಿ ನೀವು ಕೂಡ ಫ್ರೀ ಸಿಕ್ಕರೆ ಟೈಮ್ ಇದ್ದರೆ ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ಎಕ್ಸ್ಪೀರಿಯನ್ಸು. ನಾನು ಕೂಡ ಎಂಜಾಯ್ ಮಾಡಿದೆ. ನೋಡಿ ಇಲ್ಲೊಂದು ಗುಹೆ ಇದೆ, ಅದರೊಳಗೆ ಹೋಗ್ತೀನಿ ನಾನು ಅಂತಿದ್ದಾಳೆ ಆರಾಧ್ಯ. ನೋಡಿ ಹೋಗ್ತಾ ಇದ್ದಾಳೆ. ನೋಡಿ ಅಲ್ಲೂ ಸಹ ಬಿದ್ದು ಉಳ್ಳಾಡ್ತಾ ಇದ್ದಾಳೆ. ಅವಳಿಗೆ ನಿಜ ಅವಳ ಕೈ ಸಿಗ್ತಾನೆ ಇರಲಿಲ್ಲ ಅಂತ ಹೇಳಿದ್ನಲ್ಲ, ಅಷ್ಟು ಎಂಜಾಯ್ ಮಾಡ್ತಾ ಇದ್ಲು ಅವಳು. <laughs> ತುಂಬ ಖುಷಿಯಾಗಿತ್ತು ಗಾಯ್ಸ್.
ಹೀಗೆ ಫ್ಯಾಮಿಲಿ ಎಲ್ಲ ಸೇರಿ ಒನ್ಸ್ ಇನ್ ಅ ವೈಲ್ ಬರೋದ್ರಿಂದ ಒಂದು ರೀತಿ ಮೈಂಡ್ ಚೇಂಜಸ್ ಅನಿಸುತ್ತೆ. ನೆಕ್ಸ್ಟು ಒಂದು ಏನೇ ಒಂದು ಕೆಲಸ ಮಾಡಲಿಕ್ಕೂ ರಿಫ್ರೆಶ್ಮೆಂಟ್ ಸಿಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಸೊ ನೀವು ಕೂಡ ಗೈಸ್ ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ಸಮಯ ಸಿಕ್ಕಾಗ ಹೇಗೆ ಎಲ್ಲಾದರೂ ಹೊರಗಡೆ ಹೋಗಿ ನೋಡಿ. ಇಲ್ಲಿ ಒಂದು ಮರದಲ್ಲಿ ಹಿಮ ಕರಡಿ ಮಲಗಿರೋ ಒಂದು ಸೀನ್ ಮಾಡಿದ್ದಾರೆ. ಸೊ ಹೇಗಿರುತ್ತೆ ಒಂದು ಸ್ನೋ ಅಲ್ಲಿ ಅದೇ ರೀತಿಯಾಗಿ ತೋರಿಸಿದ್ದಾರೆ ನೋಡಿ. ಆರಾಧ್ಯ ಹೇಗೆ ಮಾಡ್ತಾ ಇದ್ದಾಳೆ ಹೇಳಿದ್ನಲ್ಲ. ಸೊ ತುಂಬ ಖುಷಿಯಾಗಿದ್ಲು, ತುಂಬ ಎಂಜಾಯ್ ಮಾಡ್ತಿದ್ದಾಳೆ. ನಾನು ಕೂಡ ಈ ಒಂದು ಗೇಮ್ ಆಡಿದೆ ನೋಡಿ, ಮೇಲಿಂದ ಜಸ್ಟ್ ಹಿಂಗೆ ಬರೋದು ಹಿಮದಲ್ಲಿ. ಚೆನ್ನಾಗಿತ್ತು, ನೈಸ್ ಎಕ್ಸ್ಪೀರಿಯನ್ಸ್ ವಿತ್ ಫ್ಯಾಮಿಲಿ. ನೀವು ಕೂಡ ಫ್ರೀ ಇದ್ದಾಗ ನಾನು ಕೂಡ ಈ ರೀತಿ ಒಂದು ಸ್ವಿಂಗಿಂಗ್ ಇತ್ತು, ಸೊ ಹೀಗೆ ಆಟ ಆಡಿದೆ ಜಸ್ಟು. ಸೊ ಅಭಿನಂದನ್ ಇದನ್ನು ಶೂಟ್ ಮಾಡಿದರು. Thank you Abhinandan, thank you for this video. ನೋಡಿ ಆರಾಧ್ಯ, ಓ ಇಷ್ಟು ಕೈಗೆ ಸಿಗ್ತಾ ಇಲ್ಲ ಯಾರ ಕೈಗೂ, ಎಂಜಾಯ್ ಮಾಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿತ್ತು ಗೈಸ್. ಎಲ್ಲರೂ ಇದ್ದಾರೆ ನೋಡಿ, ನಮ್ಮ ಫ್ಯಾಮಿಲಿ ಅಂತಲ್ಲ, ತುಂಬ ಜನ ಇದ್ರು ಅಲ್ಲಿ. ಸೊ ಇವಾಗ ಕ್ರಿಸ್ಮಸ್ ಹಾಲಿಡೇಸ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕಡೆ ಜನರು ಇದ್ದರು ನೋಡಿ. ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ ಅವರ ಕುಟುಂಬದ ಜೊತೆ, ಅವರ ಪರಿವಾರದ ಜೊತೆ. ನೋಡಿ ಹೊರಗಡೆ ಬಂದ್ವಿ ಜಸ್ಟ್ ಈಗ ಸ್ನೋ ಫ್ಯಾಂಟಸಿಯಿಂದ. ಸೊ ತುಂಬ ಡಿಫ್ರೆಂಟ್ ಫೀಲ್ ಕೊಡುತ್ತೆ. ಹೊರಗೆ ಎಷ್ಟು ಫ್ರೀಸಿಂಗ್ ಇತ್ತೋ ಒಳಗೆ ಅಷ್ಟೇ ಹೀಟ್ ಇದೆ ಹೊರಗಡೆ. ಸೊ ನೋಡಿ ಹೊರಗಡೆ ಬಂದ್ವಿ ಈಗ. ಈ ರೀತಿ ಒಂದು ಕ್ರಿಸ್ಮಸ್ ಟ್ರೀ ಇತ್ತು, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಕ್ರಿಸ್ಮಸ್ ಡೇ ದಿನನೇ ಟ್ವೆಂಟಿ ಫಿಫ್ತ್ ನಾವು ಹೋಗಿರೋದ್ರಿಂದ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅವತ್ತು. ಸೊ ಹೊರಗಡೆ ಮಾಲಲ್ಲೇ ಇದ್ದೀವಿ ನಾವು, ಸ್ನೋ ಫ್ಯಾಂಟಸಿಯಿಂದ ಹೊರಗಡೆ ಬಂದ್ವಿ, ಹೊರಗಡೆನೇ ಇದ್ವಿ. ಅದಿತಿ ಓಡ್ತಾ ಇದ್ದಾಳೆ, ಅವರಪ್ಪ ನೋಡಿ ಅಭಿ ಅವಳು ಹಿಡಿಯೋದೇ ಆಗ್ತಿದೆ ಪಾಪ, ಕೈಗೆ ಸಿಗ್ತಾ ಇಲ್ಲ, ಅಷ್ಟು ಓಡ್ತಾಳೆ. ಈಗ ನಡೆಯೋದಲ್ಲ, ಇವಾಗ ಇವಾಗ ನಡೆಯೋದು ಅಂತಿಲ್ಲ, ಓಡೋದೆ ಬಿಟ್ಟರೆ ಓಡ್ತಾನೆ ಇರ್ತಾಳೆ. ಹೆದರಿಕೆ ಆಗುತ್ತೆ ಎಲ್ಲಿ ಬೀಳ್ತಾಳೋ ಅಂತ. ನೋಡಿ ಈ ಥರ ಓಡ್ತಾನೆ ಇರ್ತಾಳೆ, ಕೈಗೆ ಸಿಗಲ್ಲ. ಅವಳಿಗೇನೋ ಒಂದು ಖುಷಿ ಪಾಪ, ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು. ಸೊ ಊಟಕ್ಕೆ ಬಂದ್ವಿ ಮಧ್ಯಾಹ್ನ. ಊಟಕ್ಕೆ ಅಲ್ಲೇ ಮಾಲಲ್ಲಿ ಈ ರೀತಿಯಾಗಿ ತೊಗೊಂಡ್ವಿ.
ಚಿಕನ್ ಇತ್ತು, ಹಾಗೆ ನಾನ್ ಕುಲ್ಚಾ, ಹಾಗೆ ಬಿರಿಯಾನಿ, ಚಿಕನ್ ಕರಿ. ಸೊ ಎಲ್ಲರೂ ಸ್ವಲ್ಪ ಹಸಿವಾಗಿತ್ತು.
ಹೇಗಿತ್ತು ಸ್ನೋ ಅನುಭವ?
ಇಲ್ಲಿಗೆ ಊಟಕ್ಕೆ ಬರೋ ಒಂದು ಟೂ Thirty ಆಗಿತ್ತು ಬರುವಾಗ ಎಲ್ಲ ಮುಗಿಸಿ.
ಹೇಗಿತ್ತು friend?
ಸೊ ಊಟ ಮಾಡೋಣ ಅಂತ ಎಲ್ಲರೂ ಮಾಡ್ತಾಯಿದ್ದೀವಿ ನೋಡಿ.
Did you did you enjoy?
ಆರಾಧ್ಯ ಊಟ ಮಾಡ್ತಾ ಇದ್ದಾಳೆ. ನಾನು ಹಾಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳ್ತಾ ಇದ್ದೆ, ಚೆನ್ನಾಗಿತ್ತು ಅಂತ ಹೇಳ್ತಿದ್ದಾಳೆ.
How much? ಈಗ ಏನ್ ತಿಂತಿದ್ಯಾ? ಇಷ್ಟನಾ?
<laughs> She enjoyed a lot.
Snow Snow fantasy ಆಸೆ ತೀರ್ತಾ?
So ಮಕ್ಕಳನ್ನು ಕೂಡ ಆದಷ್ಟು ಮನೆಯಲ್ಲಿ ಇಟ್ಕೊಳ್ಳೋಕ್ಕಿಂತ ಈ ರೀತಿ ಒಂದು ಒನ್ಸ್ ಇನ್ ಅ ವೈಲ್ ಹೊರಗಡೆ ಎಲ್ಲ ಬಂದು ಸ್ವಲ್ಪ ಸುತ್ತಿದ್ರೆ ಚೆನ್ನಾಗಿರುತ್ತೆ.
ಏನ್ ಬೇಕಮ್ಮ ನಿನಗೆ? ಏನ್ ಬೇಕು ಚಿನ್ನಿ? ಹಶುವಾಗಿತ್ತ ಪಾಪ? ಹಶುವಾಗುತ್ತಾ? ಏನ್ ಬೇಕು ಹೇಳು.
ಸೊ ಊಟ ಎಲ್ಲ ಮುಗಿಸಿ ಇವಾಗ ಹೊರಡ್ತಿದ್ದೀವಿ ಗಾಯ್ಸ್ ಮಾಲಿಂದ. ನೋಡಿ, ಅದಿತಿ ಮಲಗ್ಬಿಟ್ಲು ಪಾಪ, ಅವಳಿಗೆ ತುಂಬ ನಿದ್ದೆ ಬಂದಿತ್ತು. ಸೊ ನಿದ್ದೆ ಕೂಡ ಸರಿಯಾಗಿರಲಿಲ್ಲ ಅವಳಿಗೆ, ಮಲಗ್ಬಿಟ್ಲು. ಮಲಗಿ ಆದಮೇಲೆ ಜಸ್ಟ್ ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ, ಎಕ್ಸಿಟ್ ಹಾಕ್ತಾ ಇದ್ದೀವಿ ನೋಡಿ. ಈಗ ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಸೊ ಬಂದ್ವಿ ಗಾಯ್ಸ್. ನೋಡಿ, ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ.